Sir, madam ಹೇಳ್ತಾ ಇದ್ರು ಇಬ್ಬರು ಅಣ್ಣಂದಿರ ಜೊತೆಲೂ ಕೂಡ ನನಗೆ ಸಲಗೆ ಪ್ರೀತಿ ಜಾಸ್ತಿ ಇದೆ ಅಂತ. ಸೊ ಬಾಮೈದಿರು ಬಾಮ ಅಂತ ಅಂದಾಗ ಅದೊಂಥರ ಪ್ರೀತಿ ಸಲಗೆ ಜಾಸ್ತಿನೇ ಇರುತ್ತೆ. ನಿಮಗೆ ಇಬ್ಬರಲ್ಲಿ ಇಬ್ಬರು ಮೂರು ಜನದಲ್ಲಿ ಯಾರು ಫೇವ್ರೇಟ್ ಸರ್?
ನಾನು ಎಲ್ಲರ ಜೊತೆನೂ ಮಾತಾಡ್ತಾನೆ ಇದ್ದೆ. ಬಟ್ ಜಾಸ್ತಿ ನನಗೆ ಮದುವೆ ಆದಾಗ ಜಾಸ್ತಿ ನಾನು ಸಂಪರ್ಕ ಇದ್ದಿದ್ದು ಕುಮಾರಸ್ವಾಮಿಯವ್ರ ಜೊತೆ ಮತ್ತು ಡಾಕ್ಟರ್ ರಮೇಶ್, ಅದೇ ನಮ್ಮ ಕೊನೆಯ ಬ್ರದರ್ ಇನ್ ಲಾ. ಸೊ ನಾನು ಎಷ್ಟೋ ಸರಿ ಅವರೇ ಜಾಸ್ತಿ ನಮ್ಮನ್ನು ಸಿನಿಮಾ ಕರ್ಕೊಂಡು ಹೋಗೋರು, ಕುಮಾರಸ್ವಾಮಿ ಅವರೇ. ಮೈಸೂರಲ್ಲಿ ಫಸ್ಟ್ ಇಯರ್ ಎಮ್ ಡಿ ಆವಾಗ ಓದ್ತಾ ಇದ್ನಲ್ಲ, ಸೊ ಆವಾಗ ಅವ್ರು ವೆಸ್ಪಾ ಸ್ಕೂಟ್ರಿತ್ತು, ನಾನು ಬಸ್ ಸ್ಟಾಪ್ಗೆ ಅವರೇ ಡ್ರಾಪ್ ಮಾಡೋರು. ಎಲ್ಲ ಸೇರಿ ಕ್ರಿಕೆಟ್ ನೋಡೋವು ಆವಾಗ್ಲೂ.
ಓಕೆ
ಆಮೇಲೆ ಕೇರಮ್ಮು ಮತ್ತು ಚೌಕಬಾರ, ಇದು ಕವಡೆ, ಅದರಲ್ಲಿ ಏನಾಗೋದು, ಈ ಕವಡೆ ಎಷ್ಟೋ ಸರಿ
ಓಕೆ
I P L ಮ್ಯಾಚ್ಗಿಂತ ಜೋರು.
ಅಲ್ಲ ಗಲಾಟೆ ಆಗೋದು. ಅದೇನಾಗಿದೆ, ಒಂದು ಒಂದು ಬೇಕಾದರೆ ಒಂದೇ ಬೀಳಿಸುವೆ ನಾನು, ಅಥವಾ ನಾಲ್ಕು ಬೇಕಾದ್ರೆ ನಾಲ್ಕೇ ಬೀಳಿಸುವೆ, ಇಲ್ಲ ನೀವು ಇದು ಮೋಸ ಮಾಡ್ತೀರಾ ಹಾಗೆ ಹೀಗೆ ಎಷ್ಟೋ ಸರಿ ಗಲಾಟೆ ಆಗೋದು.
ಓ ಓಕೆ
ಆವಾಗೇನಾಗೋದು, ಈಗ ಗೆದ್ದ ಮೇಲೆ ಚಪ್ಪಾಳೆ ಹೊಡಿತಿದ್ವಲ್ಲ, ಆಗ ಸೋತವ್ರಿಗೆ ಇರಿಟೇಟ್ ಆಗಿಬಿಡೋದು, ಒಂದೊಂದು ಸರಿ ಸಣ್ಣ ಪುಟ್ಟ ಗಲಾಟೆ ಆಗೋದು.
ಓಕೆ.
ನೀವು ಸೋತ್ರಲ್ವಾ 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 ಅಂದರೆ ಅಂದವಾಗ ಆಗ ಗಲಾಟೆ ಆಗೋದು.
ಈ ಸರಿ ಈ ಸರಿ ಸೋತ್ರಿ, ಇವತ್ತು ಸೋತ್ರಿ.
ಸೊ ಕುಮಾರಸ್ವಾಮಿ ರೇವಣ್ಣ ಅವ್ರ ಜೊತೆಲೆಲ್ಲ ಆಡ್ತಾ ಇದ್ರಿ ನೀವು?
ರೇವಣ್ಣ ಬರ್ತಿರಲ್ಲ, ಕುಮಾರಸ್ವಾಮಿಯವ್ರ ಜೊತೆ ಆಡಿದ್ವಿ ನಾವು.
ರೇವಣ್ಣ ಇಲ್ಲ, ಕುಮಾರಣ್ಣ.
ಚೌಕಬಾರ ಭಾರಿ ಸೀರಿಯಸ್ಸಾಗಿ ಆಡ್ತಾಯಿದ್ವಿ, ಅಂದರೆ ಭಾರಿ ಸೀರಿಯಸ್ಸಾಗಿ ಕಬಡ್ಡಿ ಬಿಡಬೇಕಲ್ಲ. ಹೌದು.
ಸೊ ಮೇಡಮ್ ಇದ್ದಾರೆ ಅಂತ ಅನ್ಸ್ಕೋಬೇಡಿ. ಈಗ ಸ್ಕೂಲ್ ಹೈಸ್ಕೂಲ್ ಲೈಫಲ್ಲಿರ್ಬೋದು ಮತ್ತು ಪುನಃ ಕಾಲೇಜ್ ಲೈಫಲ್ಲಿರ್ಬೋದು, ಯಾವುದೇ ಕ್ರಶ್ ಇರಲಿಲ್ವಾ ನಿಮಗೆ?
ಫಸ್ಟ್ ಆಫ್ ಆಲ್ ಆ ಕ್ರಶನ್ನು ಹೊರಡೆ ಗೊತ್ತಿಲ್ಲ ನಮಗೆ. ಇವಾಗ ಏನಾಗಿದೆ, ಸಣ್ಣ ಮಕ್ಕಳೆಲ್ಲ ಮಾತಾಡ್ತಾ ಇದ್ದಾರೆ ಕ್ರಶು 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 ಅಂತ. ಯಾರು ಇದು ಮೂ ಎರಡನೇ ಕ್ಲಾಸ್ ಹುಡುಗರು, ಮೂರನೇ ಕ್ಲಾಸ್ ಹುಡುಗರು
ಮೇಡಮ್ ನಂಬ್ತೀರಾ ಇದನ್ನ?
ಖಂಡಿತ ನಂಬ್ತೀನಿ.
ಹೌದಾ? ಓಕೆ. ಹಾಂ,
ಅಂದರೆ
ಇಲ್ಲ, ಅವಾಗ ನಮ್ಮ ನಮ್ಮ ಕಾಲದಲ್ಲಿ ಅಂದರೆ ತುಂಬ ವರ್ಷಗಳು ಇಲ್ಲದೆ ಇರಬಹುದು ಗ್ಯಾಪು, ಬಟ್ ಆ ಟೈಮಲ್ಲಿ ಪೇರೆಂಟ್ಸ್ದು ಅವ್ರದ್ದೇ ಆದಂಥ ವ್ಯಾಲ್ಯೂ ಇಟ್ಕೊಂಡಿದ್ರು, ಅದನ್ನು ಮಕ್ಕಳಿಗೂ ಸಹ ಕಲಿಸಿದ್ರು.
ಭಯ ಭಕ್ತಿ ಎಲ್ಲ ಇತ್ತು.
ಹೌದು ಹೌದು ಹೌದು.
ಫಸ್ಟು ನಿಮ್ಮನ್ನ ಯಾವ ಸಿನಿಮಾ ಕರ್ಕೊಂಡು ಹೋಗಿದ್ರು ಮೇಡಮ್?
ಕರ್ಕೊಂಡು ಹೋಗಿದ್ದೀರಾ? ನೋಡೋಣ, ಅವ್ರ ನೆನಪು ಈಗ ಟೆಸ್ಟ್ ಮಾಡೋಣ, ಯಾವ ಪಿಕ್ಚರ್ಗೆ ಹೋಗಿದ್ವಿ ಡಾಕ್ಟ್ರೆ?
ಹೇಳಬೇಕು.
ಸರ್ ನಮ್ಮ ಒಂದು ಹಾಡು ಹೇಳಿದ್ರು, ಅವರ ಇಷ್ಟದ ಹಾಡು ಹೇಳಿದ್ರು. ಸರ್ಗೆ ಯಾವ್ದಾದ್ರು ಒಂದು ಹಾಡನ್ನ ಡೆಡಿಕೇಟ್ ಮಾಡ್ತೀನಿ ಅಂತ ಅಂದರೆ ಯಾವ ಹಾಡನ್ನ ಡೆಡಿಕೇಟ್ ಮಾಡ್ತೀರಾ? ಈ ಹಾಡಿಗೆ ಅವ್ರು ಸೂಟ್ ಆಗ್ತಾರೆ, ಈ ಹಾಡನ್ನ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ ಅಂದರೆ ಯಾವುದು?
ನನಗೆ ಭಾವಗೀತೆಗಳೇ ಭಾರಿ ಜಾಸ್ತಿ ಇಷ್ಟ ಇರೋದು ಭಾವಗೀತೆನೇ.
ಓಕೆ.
ಅವ್ರಿಗೆ ಏನೇ ಸಮಸ್ಯೆ ಬಂದರೂ ಎಲ್ಲದನ್ನು
ಹಾಂ
ಸುಲಲಿತವಾಗಿ ಸಾಲ್ವ್ ಮಾಡ್ತಾರೆ. ಅದರಿಂದ ಅವ್ರು ಅವ್ರಿಗೆ ನಾನು ನಾನು ಡೆಡಿಕೇಟ್ ಮಾಡೋದು, ಇರಬೇಕು ಇರಬೇಕು ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು. ಅದು ನಂಗೆ ಭಾರಿ ಇಷ್ಟ ಆ ಹಾಡು ಅವರಿಗೆ.
ಎಸ್, ಹೌದು.
ಏಕೆಂದರೆ ಏನೇ ಸಮಸ್ಯೆ ಬಂದ್ರೂ ಅದನ್ನೆಲ್ಲ ಒಟ್ಟು ಮಾಡಿ ತೆಗೆದು ಹಾಕ್ಬಿಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.